Hi friends, good morning, welcome back to my YouTube channel. ಇವತ್ತು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಏಕೆ ಅಂತ ಹೇಳಿದರೆ ಇವತ್ತು ನನ್ನ ಮಗನ ಒಸಲು ದಾಟ್ಸೋಣ ಅಂದ್ಕೊಂಡಿದ್ದೀನಿ, ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾವ ಥರ ದಾಟ್ತಾನೆ ಅಂತ ನೋಡೋಣ ಬನ್ನಿ. ಬರ್ತಾನೆ ಸುಮ್ಮನಿರೇ, ಬಲ ಬಲ ಬಲ. ನೀನೇನಾದ್ರು ಕೊಟ್ಟಿಲ್ಲ ಅವನಿಗೆ ಅಂದರೆ ತಬಿ. ಬಾ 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 ಬಾ. ಬಾ ಬಾ. ವಿಡಿಯೋ ಮಾಡ್ತಾ ಇದ್ದೀನಿ ಕಣ್ಣ.
ಎಲ್ಲಿರಲ್ಲ, ಎಲ್ಲಿರು. ಅದೇ ನಾನು ಮಾಡ್ತೀನಿ ಕೊಡದೆ, ಅದೇ ನಾನು ಮಾಡ್ತೀನಿ ಕೊಡದೆ, ಅದೇ ನಾನು ಮಾಡ್ತೀನಿ ಕೊಡದೆ. ಅದು ಹೋಯ್ತ ಬೆಂಕಿ.
ತಗೊಳ್ಳಿ, ಹಿಂಗೆ ವಿಡಿಯೋ ಇಟ್ಕೊ. ಇಲ್ಲ ನೀನೇ ಮಾಡ್ತೀನಿ ಅಂಕಲ್, ಪೂಜೆ ಮಾಡ್ಸೋಕು. ಇದು ನನ್ನ ಮಗಳು 2022 ಅಲ್ಲಿ ಒಸಲು ದಾಟಿರೋದು. ಅವಳದು ವಿಡಿಯೋ ಇತ್ತು, ಹಾಗೆ ಕ್ಲಬ್ ಮಾಡಿ ಹಾಕಿದ್ದೀನಿ ನೋಡಿ. ಮಕ್ಕಳು ಯಾವಾಗ ಒಸಲು ದಾಟ್ತಾರೆ ಅಂತ ಹೇಳಿ ತಾಯಂದರು ಎಷ್ಟು ಕಾಯ್ತಾ ಇರ್ತಾರೆ ಅಂತ ಹೇಳಿದರೆ ಅದು ತಾಯಂದ್ರಿಗೆ ಮಾತ್ರ ಗೊತ್ತು. ಈ ಕ್ಷಣನ ಯಾವತ್ತೂ ತಾಯಂದರು ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ಈ ಕ್ಷಣಕ್ಕೋಸ್ಕರ ಎಷ್ಟೋ ದಿನದಿಂದ ಕಾಯ್ತಾ ಇರ್ತಾರೆ. ಮಕ್ಕಳು ಬೆಳವಣಿಗೆನ ಪ್ರತಿ ಕ್ಷಣ ಎಂಜಾಯ್ ಮಾಡೋದು ತಾಯಿ ಮಾತ್ರ. ಆ ತಾಯಿಗೆ ಗೊತ್ತು ಆ ಕ್ಷಣಗಳು ಎಷ್ಟು ಅಮೂಲ್ಯವಾದದ್ದು ಅಂತ ಹೇಳಿ. ಪಾಪ ಅಪ್ಪಂದ್ರಿಗೆ ಈ ಖುಷಿ ಸಿಗೋದೇ ಕಡಿಮೆ. ಯಾಕೆ ಅಂತ ಹೇಳಿದರೆ ಅವರು ನಮ್ಮನ್ನು ನೋಡ್ಕೋಬೇಕು ಅನ್ನೋ ಇದರಲ್ಲಿ ಈ ಕ್ಷಣಗಳನ್ನೆಲ್ಲ ಮಿಸ್ ಮಾಡ್ಕೊತಾ ಇರ್ತಾರೆ. ಸಿಕ್ಕ ಸಮಯದಲ್ಲಿ ಅವರು ಕೂಡ ಎಂಜಾಯ್ ಮಾಡ್ತಾರೆ. ಬಟ್ ಸಣ್ಣ ಸಣ್ಣ ಆ ಕ್ಷಣಗಳನ್ನೆಲ್ಲ ಮಿಸ್ ಮಾಡ್ಕೊತಾರೆ. ಮಕ್ಕಳ ಪ್ರತಿಯೊಂದು ಮೂಮೆಂಟು ನೋಡೋದೇ ಚಂದ. ಆ ಚಂದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ. ಇದು ನೆಕ್ಸ್ಟ್ ಡೇ ಲಾಗ್. ಇವಾಗ ಪಾಪುದು ಹೊಸ್ಲು ದಾಟ್ಸಾಯಿತು. ಹೊಸ್ಲು ದಾಟ್ಸಾದ್ಮೇಲೆ ಇವಾಗ ನಮ್ಮ ಊರ ಪಕ್ಕದಲ್ಲೇ ಶ್ರವಣಬೆಳಗೊಳ ಅಂತ ಇದೆ. ಆ ಶ್ರವಣಬೆಳಗೊಳಕ್ಕೆ ಹೋಗಿ ನನ್ನ ಮಗನಿಗೆ ಆಧಾರ್ ಕಾರ್ಡ್ ಮಾಡಿಸ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ನಾನು ಮತ್ತು ನಮ್ಮ ಮನೆಯವರು ಮತ್ತು ನನ್ನ ಮಗಳು. ನನ್ನ ಮಗಳು ನನ್ನ ಮುಂದೆನೇ ಕೂತ್ಕೋಬೇಕು ಅಂತ ಹೇಳಿ ನನ್ನ ಹಿಂದೆ ಹಾಕ್ಬಿಟ್ಟು ಅವಳು ಮಾತ್ರ ಹೋಗಿ ಮುಂದೆ ಕೂತ್ಕೊಂಡಿದ್ದಾಳೆ. ಮುಂದೆ ಕೂತ್ಕೊಂಡಿರೋ ತಕ್ಕನಾಗಿ ಸುಮ್ಮನೆ ನಾನು ಕೂತಿದ್ದಾಳೆ. ನಾನು ಮಲ್ಕೋತೀನಿ ಡ್ಯಾಡಿ, ನಾನು ಮಲ್ಕೋತೀನಿ ಡ್ಯಾಡಿ ಅಂತೇಳಿ ಅವ್ರ ಅಪ್ಪಂಗೆ ಹೇಳ್ತಾ ಅಲ್ಲೇ ಮಲ್ಕೋತಾ ಇದ್ದಾಳೆ. ಇವಾಗ ಬಂದ್ವಿ ಅಂಚೆ ಕಚೇರಿಗೆ. ಇಲ್ಲಿ ಆಧಾರ್ ಕಾರ್ಡ್ ಮಾಡೋದು ಮಾಡಿಸ್ಕೊಂಡ್ವಿ.
ತಗೋ, ಅವನು ಓ ಓ ಅಂತವನೆ.
ಅಲ್ಲಿಂದ ಏನಾದ್ರು ತಿನ್ನೋಣ ಸ್ನ್ಯಾಕ್ಸ್ ಅಂತ ಹೇಳಿ ಗೋಬಿ ತೊಗೊಂಡು ತಿಂದು ನಮ್ಮ ಅಮ್ಮಂಗೂ ಪಾರ್ಸೆಲ್ ತೊಗೊಂಡು ಹೊರಡ್ತಾ ಇದ್ದೀವಿ.
ಗಾಡಿ ಮೇಲೆ ಇಬ್ರು ಮಳಿ ಕೊಡ್ತಾರೆ. ನಮ್ಮ ಮನೆ ತಕ್ಕ ತಗೊಂಡೋಗ್ಬೇಕು.
ನಮ್ಮ ಮನೆಯವರು ನಾನು ತಿನ್ನೋವರೆಗೂ ನನ್ನ ಮಗುನ ಎತ್ಕೊಂಡಿದ್ದಾರೆ.
ಯಾವುದು ಚಾಕು?
ಇದೇ ಶ್ರವಣಬೆಳಗೊಳ. ಇಲ್ಲಿ ಸ್ಟ್ರೀಟ್ ಫುಡ್ಡು ಏಕ ಹಾಕೊಂಡಿರ್ತಾರೆ. ಗೋಬಿ, ಪಾನಿಪುರಿ, ಗೋಲ್ಗಪ್ಪ ಅದು ಇದು ಅಂತ ಹೇಳಿ ಏನೇನೋ ಹಾಕೊಂಡಿದ್ದಾರೆ. ನೋಡಿ, 10 ಗಾಡಿ ಇದೆ. ಇವಾಗ ಆ ಕೆಲಸ ಮುಗಿಸ್ಕೊ ಬಂದ್ವಿ. ನಮ್ಮ ಮನೆಯವರು ಇಲ್ಲೇ ನಿಂತ್ಕೊ, ಕಾರ್ ಪಾರ್ಕಿಂಗ್ ಮಾಡಿ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ಇಲ್ಲೇ ನಿಂತ್ಕೊಂಡಿದ್ದೀನಿ.
ಏಯ್ ಮನೀತ್,
ಇವಾಗ ಅಪ್ಪ ಮಗನೂ ಮಾತಾಡ್ಕೋತಾ ಇದ್ದಾರೆ. ನೋಡಿ ಯಾವ ಥರ ಮಾತಾಡ್ಕೋತಿದ್ದಾನೆ.
ಮನೀತ್, ಓಯ್ ಓಯ್,
ಈಗ 8 ತಿಂಗಳು ಆದ್ರೂ ಅವ್ರ ಅಪ್ಪಂಗೆ ಹೊಡಿತೀನಿ ಅಂತ ಹೇಳ್ತಿದ್ದಾನೆ ನೋಡಿ.
ಹಬ್ಬಬ್ಬಬ್ಬಬ್ಬ ಮಾಡ್ತೀನಿ ನಿಂಗೆ.
ನೋಡೋಣ, ಏನೋ ಒಂದು ನೋಡೋಣ ಬಾಪ, ಏನೋ ಒಂದು ನೋಡೋಣ ಬಾಪ.
ಹ್ಞೂ, ನಿಂಗೂ ಹಬ್ಬಬ್ಬಬ್ಬಬ್ಬಬ್ಬ ಮಾಡ್ತೀನಿ.
ಏನು ಗೊತ್ತಾಗ್ತದ ಅದಕ್ಕೆ ನೋಡೆ ನಿಮ್ಮ ಅಮ್ಮ ನಿಂಗೆ.
ಹೆಂಗತಿ ನೋಡು ಬಾ.
ನಿಂಗೂ ಹಬ್ಬಬ್ಬಬ್ಬಬ್ಬ ಮಾಡ್ತೀನಿ.
ನಾಚ್ಕೊಂಡ.
ಮನೀತ್, ಬಂಟು, ಓಯ್
ಫಸ್ಟ್ ಏನು ಅಪ್ಪ, ಏನು ಅಮ್ಕ ತೋರ್ಸು.
ಓಯ್, ಹ್ಞೂ, ಬೊಬ್ಬೊಬ್ಬೊಬ್ಬೊಬ್ಬೊಬ್ಬ ಮಾಡ್ತೀನಿ ನಿಂಗೂ.
ಅಪ್ಪ ಅಪ್ಪ ಅಪ್ಪ, ಫಸ್ಟ್ ಏನು ಅಮ್ಕ ತೋರ್ಸು.
ಏನ್ ಮಾಡ್ತೈತ್ ಮಗನೇ? ಮನಿತ
ಬೊಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬ ಮಾಡ್ತೀನಿ
ಪಾಪ
ನಿಂಗೆ.
ನಾಚ್ಕೊಂಬಿಟ್ಟ.
ಓಯ್,
ಮನಿತ ರಜಾ ಏನಂತೈತ್ ಮಗನೇ? ಅವು ನಂಗೆ ನೋಡ್ಬೇಕು ನೋಡು.
ಹ್ಞೂ, ಹಂಗೆ ನಾನು ನಿಂಗೆ ಬೊಬ್ಬೊಬ್ಬೊಬ್ಬೊಬ್ಬ ಮಾಡ್ತೀನಿ.
ತಾತ ಹೆಂಗ್ ಬೈತದೆ ಅಲ್ಲಿ ನೋಡಿ, ತಾತ ಹೆಂಗ್ ಬೈತದೆ ಅಲ್ಲಿ, ಹೆಂಗ್ ಹೇಳ್ತದೆ?
ಏನ್ ಗೊತ್ತಾ ನಿಂದೆಲ್ಲ ಕಣ.
ತಾತ ಹೆಂಗ್ ಬೈಯೋದು ಮಗನೇ ನಿಂಗೆ? ಮನೀತ್, ಮನೀತ್, ತಾತ ಏನು ಬೈಯುತ್ತೆ ನಿಂಗೆ? ಹಾಂ, ಓ ಅನ್ನುತ್ತಾ? ತಾತ ಏನಂತ ಬೈತದೆ? ಹ್ಮ್ ಅನ್ನುತ್ತಾ? ಅಷ್ಟೇನಾ? ಏನು ಬೈಯಲ್ವಾ ತಾತ ನಿಂಗೆ? ಏನು ಬೈಯುತ್ತೆ? ಹಬ್ಬ ಹಬ್ಬ ಅನ್ನುತ್ತಾ? ಅಷ್ಟೇನಾ? ಅಜ್ಜಿ ಏನಂತ ಬೈತದೆ ನಿಂಗೆ? ಅಂತದ, ಹಂಗಂತದ? ಅಮ್ಮ ಅಮ್ಮ ಏನಂತ ಬೈತಾಳೆ? ಅಮ್ಮ ಏನಂತ ಬೈತಾಳೆ ನಿಂಗೆ? ಅಮ್ಮ ಏನು ಬೈಯಲ್ವಾ ನಿಂಗೆ? ಮುದ್ದು ಮಾಡ್ತಾಳೆ ನಿಂಗೆ? ಅಬ್ಬಬ್ಬಬ್ಬಬ್ಬ ಮಾಡ್ತೀನಿ ನಿನ್ಗೂ, ನಿನಗೂ ನಿಮ್ಮ ಅಮ್ಮಂಗೆ ಇಬ್ರಿಗೂ ಸೇರಿ ಅಬ್ಬಬ್ಬಬ್ಬಬ್ಬ ಹೊಡಿತೀನಿ ಇಬ್ರಿಗೂ.
ತಲೆ ಒಳ್ಳೆ ಬೈತಾ ಇಲ್ಲ, ಇನ್ನೂ ಏನು ಮಾತಾಡ್ತಾವ್ರೆ ಅಂತ.
ಸಿಟ್ಟು ಬರ್ತಾಯ್ತಾ? ಹಾಂ, ಸಿಟ್ಟು ಬರ್ತಾಯ್ತಾ?
ಕುಳ್ಳ ಕುಳ್ಳ.
ತಾತ ಏನಂತ ಬೈತದ ಮಗ ನಿಂಗೆ? ಏನಂತ ಬೈತದೆ?
ಜ್ಞಾನ ಚೆನ್ನಾಗಿರ್ಬೇಕು, ಎಲ್ಲ ಹೇಳ್ತಾನೆ. ಜ್ಞಾನ ಚೆನ್ನಾಗಿಲ್ದವ್ರು ಏನು ಹೇಳಕ್ಕಲ್ಲ.
Thank you. ಓ ಓ ಏಯ್ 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 ಓಯ್ ಓಯ್. ಮನೀತ್, ಇಲ್ಲಿ ನೋಡಿ ನಿಂಗೆ, ಇಲ್ಲಿ ನೋಡಿ ಇಲ್ಲಿ. ಅಬ್ಬಬ್ಬಬ್ಬಬ್ಬಬ್ಬ ಮಾಡ್ತೀನಿ ನಿಂಗೆ. ಹ್ಞೂ, ಅಬ್ಬಬ್ಬಬ್ಬಬ್ಬ ಮಾಡ್ತೀನಿ ನಿಂಗೆ, ನಿಂಗೆ ಮಾಡ್ತೀನಿ ನಿಂಗೆ. ಅಬ್ಬಬ್ಬಬ್ಬಬ್ಬಬ್ಬಬ್ಬ ಮಾಡ್ತೀನಿ. ಹ್ಞೂ, ಹಂಗೆ ಹಿಂಗೆ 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 ನೋಡಿಲ್ಲಿ, ಇಲ್ಲಿ ನೋಡು, ಹಿಂಗೆ ಅಬ್ಬಬ್ಬಬ್ಬಬ್ಬಬ್ಬ ಮಾಡ್ತೀನಿ ನಿಂಗೆ. ಹ್ಞೂ ಮನೀತ್, ಮನೀತ್, ಏನದು? ಅವ್ರು ಇವತ್ತು ಕೊಟ್ಟೋಗೋರು ಅದನ್ನ.
I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೊಮ್ಮೆ ಬರ್ತೀನಿ ನಿಮ್ಮ ಮುಂದೆ. Tata, bye bye, see you.